ಹಲವು ವರ್ಷಗಳಿಂದ ರಾಮಾಚಾರಿ ಸೀರಿಯಲ್ನಲ್ಲಿ ನಡೆಸ್ತಾ ಇರುವಂಥ Mouna ಮತ್ತು ಋತ್ವಿಕ್ ಅವ್ರು ನಿಜಕ್ಕೂ ರಿಯಲ್ ಲೈಫ್ನಲ್ಲಿ ಮದುವೆ ಆಗ್ತಾರೆ. ತುಂಬ ಜನರು ಈ ಒಂದು ಪ್ರಶ್ನೆಗಳು ಮತ್ತು ಸಾಕಷ್ಟು ಕಮೆಂಟ್ಸ್ಗಳನ್ನು ಕೂಡ ಆಗ್ತಾ ಇರ್ತಾರೆ. ಯಾಕಂದರೆ ಒಂದು ಜೋಡಿ ತುಂಬಾ ಕ್ಯೂಟ್ ಆಗಿದೆ, ರಿಯಲ್ ಲೈಫ್ನಲ್ಲಿ ನೀವೇ ಮದುವೆ ಆಗ್ಬಿಡಿ, ಒಂದಾಗ್ಬಿಡಿ, ಜೋಡಿ ಕ್ಯೂಟ್ ಕಪಲ್ ಅಂತೆಲ್ಲ ಕಮೆಂಟ್ ಮಾಡ್ತಾರೆ. ಬಟ್ ಇವರು ತಿಳಿಸಿರುವಂಥ ಹಾಗೆ ಅವರು ಕೇವಲ ಆಪ್ತ ಸ್ನೇಹಿತರು, ಸ್ನೇಹಿತಾಗಿರೋಕೆನೆ ಇಷ್ಟಪಡ್ತಾರೆ. ಯಾವತ್ತೂ ಕೂಡ ಆ ರೀತಿಯ ಒಂದು ಭಾವನೆಗಳು ಕೂಡ ಬಂದಿಲ್ಲ. ತುಂಬಾ ಕ್ಲೋಸ್ ಫ್ರೆಂಡ್ಸ್, ಒಟ್ಟಿಗೆ ಶೂಟಿಂಗ್ಗೆ ಹೋಗಿ ಬರ್ತಾರೆ. ಸೊ ಈ ರೀತಿ ತುಂಬ ಚೆನ್ನಾಗಿ ನಟಿಸ್ತಾ ಇದ್ದಾರೆ. ರಾಮಾಚಾರಿ ಒಂದು ಒಳ್ಳೆಯ ಪ್ರಾಜೆಕ್ಟ್ ಇವರಿಗೆ ಸಿಕ್ಕಿದ್ದು, ಕೊಟ್ಟಂಥ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಋತ್ವಿಕ್ ಅವರು ಸಿಕ್ಕಾಪಟ್ಟೆ ಸೂಪರ್. ಮುಂಚೆ ದಪ್ಪ ಇದ್ರು, ನಂತರ ವರ್ಕೌಟ್ ಮಾಡಿ ಮಾಡಿ ಇವತ್ತಿಗೂ ಕೂಡ ಅಷ್ಟೇ ಚಾಲೆಂಜನ್ನು ಮಾಡಿ ವರ್ಕೌಟನ್ನು ಸಹ ಮಾಡ್ತಾ ಇದ್ದಾರೆ. ಪ್ರತಿದಿನ ಒಂದು ಆಗಾಗ ಅಪ್ಡೇಟ್ಸ್ಗಳನ್ನು ಕೂಡ ನೀಡ್ತಾ ಇರ್ತಾರೆ, ಯಾವ ರೀತಿ ವರ್ಕೌಟ್ ಮಾಡ್ತಾರೆ, ಯಾವ ರೀತಿ ಡಯಟ್ ಫಾಲೋ ಮಾಡ್ತಾರೆ ಎಂಬುದಾಗಿ. Mouna ಅವರು ಹುಟ್ಟುಹಬ್ಬವನ್ನು ಕೂಡ ಆಚರಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ತಪ್ಪದೆ ವಿಶ್ ಮಾಡಿ. ಜೊತೆಗೆ ಇತ್ತೀಚೆಗಷ್ಟೇ ಒಂದು ಕುಲದಲ್ಲಿ ಕೇಳಿ ಅಂತ ಮೊದಲ ಸಿನಿಮಾವು ಕೂಡ ರಿಲೀಸ್ ಆಯಿತು, ಸಕ್ಸಸ್ ಕೂಡ ಕಂಡಿದೆ, ಒಳ್ಳೊಳ್ಳೆ ಆಫರ್ಸ್ಗಳು ಕೂಡ ಸಿಗ್ತಾ ಇದೆ. ಅದಕ್ಕೆ ಪ್ರಮುಖ ಕಾರಣ ರಾಮಾಚಾರಿ ಧಾರಾವಾಹಿ. ನಿಮಗೂ ಕೂಡ ಈ ಒಂದು ಜೋಡಿ ಇಷ್ಟ, ನೀವು ಕೂಡ ಈ ಒಂದು ಜೋಡಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ. ರಾಮಾಚಾರಿ ಮತ್ತೆ ಚಾರು ಜೋಡಿ ಇದೆಯಲ್ಲ, ನಿಜಕ್ಕೂ ಕೂಡ ಸೂಪರ್. ಧಾರಾವಾಹಿಯಲ್ಲಿ ಮಾತ್ರ ಅವರು ಗಂಡ ಹೆಂಡತಿ, ರಿಯಲ್ ಲೈಫ್ನಲ್ಲಿ ತುಂಬಾನೇ ಕ್ಯೂಟ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಒಟ್ಟಿಗೆ ಯಾವಾಗಲೂ ಕೂಡ ಶೂಟಿಂಗ್ ಸೆಟ್ನಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು.